ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿರುವ, ನಾಡನ್ನ ಉದ್ಧಾರಗೈದಿರತಕ್ಕಂಥ ಸಿದ್ಧಗಂಗಾ ಮಹಾಮಠದ ಪರಮ ಪವಿತ್ರ ಪಾದಕಮಲಗಳಲ್ಲಿ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಮರ್ಪಿಸಿ, ಗಳನ್ನ ನಿಮ್ಮೆಲ್ಲರೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಕ್ಷೇತ್ರದ ಜನಪ್ರಿಯ ಶಾಸಕರು ನಾಗನಗೌಡ ಕಂದಕೂರವರ ಒಡಲ ಕುಡಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರಣಗೌಡ ಕಂದಕೂರ್ ಅವರ ಆದಿಯಾಗಿ ನುಳಿದ ಎಲ್ಲ ಕುಟುಂಬ ಸದಸ್ಯರೇ, ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಅಭಿಮಾನ ಪೂರ್ವಕವಾಗಿ ಗುರುಗಳ ಆಶೀರ್ವಾದದ ಜೊತೆಗೆ ನಾಗನಗೌಡರ ಜೊತೆಗೆ ನಮ್ಮ ಬಾಂಧವ್ಯ ಹೆಂಗಿತ್ತು ಅನ್ನುವುದನ್ನ ತೋರಿಸಿಕೊಡುವುದಕ್ಕಾಗಿ ಬಂದಿರತಕ್ಕಂಥ ಕಂದಕೂರು ಮನೆತನದ ಎಲ್ಲ ಅಭಿಮಾನಿ ಬಂಧುಗಳೇ, ತಾಯಂದಿರೇ ಹಾಗೂ ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾಳದಲ್ಲಿರುವ ಪರಶಿವ ಚೈತನ್ಯ ಮೂರ್ತಿ, ಈ ವೇದಿಕೆ ಒಂದು ಅಪರೂಪದ ಸನ್ನಿವೇಶಕ್ಕೆ ಸಾಕ್ಷಿಯಾಯಿತು. ಬಹುಶಃ ಗೊತ್ತಿಲ್ಲ. ಕಾರಣ ಏನು ಅಂತ ಕೇಳಿದ್ರೆ, ಎಲ್ಲಿ ಜನ ಹೆಚ್ಚಾಗ್ತಾರೋ ಅಲ್ಲಿ ಜಾಗ ಸಣ್ಣದಾಗ್ತದೆ. ಎಲ್ಲಿ ಜನ ಹೆಚ್ಚಾಗ್ತಾರೋ ಅಲ್ಲಿ ಜಾಗ ಸಣ್ಣದಾಗ್ತದೆ. ಎಲ್ಲಿ ಭಕ್ತಿ ಹೆಚ್ಚಾಗ್ತದೋ ಅಲ್ಲಿ ಭಗವಂತ ಸಣ್ಣವನಾಗ್ತಾನೆ ಅನ್ನುವಂತ ಒಂದು ಮಾತಿದೆ. ಯಾಕೆ ಈ ಮಾತಿಗೆ ಹೇಳ್ಬೇಕಾಯ್ತು ನಾ ಈ ವೇದಿಕೆಯಲ್ಲಿ ಅಂತ ಕೇಳಿದ್ರೆ, ಜಗದ್ಗುರು ಮಹಾಸನ್ನಿಧಿಯವರಿಗೆ ಒಂದು ಸಿಂಹಾಸನವನ್ನ ಶಾಣಗೌಡರು ಇಲ್ಲಿ ಇಟ್ಟಿದ್ರು. ನಾವೆಲ್ಲರೂ ಭಿನ್ನವಿಸ್ಕೊಂಡ್ವಿ ಬುದ್ಧಿ, ತಾವು ಅಲ್ಲೇ ಸಿಂಹಾಸನದ ಮೇಲೆ ಆಸೀನರಾಗಬೇಕು, ನಾವೆಲ್ಲ ಇಲ್ಲಿ ಕೂತ್ಕೊಂತೀವಿ ಅಂದಾಗ ನಿಮ್ಮೆಲ್ಲರ ಒಟ್ಟಿಗೆ ನಾವು ಸಮಾನರಾಗಿ ಕೂತ್ಕೊಳ್ತೀವಿ ಅಂತೇಳಿ ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ಈ ವೇದಿಕೆಯ ಮೇಲೆ ಕೂತ್ಕೊಂಡ್ರು. ಬಹುಶಃ ಸಿಂಹಾಸನ ಇತ್ತಲ್ಲಿ. ಯಾಕೆ ಹಿಂಗ್ ಕೂತ್ಕೊಂಡ್ರು ಅಂತ ಕೇಳಿದ್ರೆ, ಇಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರ ಭಕ್ತಿಯನ್ನ ಮೆಚ್ಚಿ ಭಗವಂತನ ರೂಪದಲ್ಲಿರ್ತಕ್ಕಂಥ ಜಗದ್ಗುರುಗಳು ಇವತ್ತು ಸಣ್ಣವರಾಗಿ ನಮ್ಮೆಲ್ಲರ ಜೊತೆ ಕೂತ್ಕೊಂಡಿರುವಂತದ್ದು ಬಹಳ ಅಪರೂಪದ ಸನ್ನಿವೇಶ ಈ ವೇದಿಕೆಯಲ್ಲಿ ನಡೆದಿರುವಂತದ್ದು. ಬಹುಶಃ ಈ ಕಾರ್ಯಕ್ರಮದ ಬಗ್ಗೆ ನಾನು ಏನ್ ಹೇಳಬೇಕು ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಎಲ್ಲಾ ಕಾರ್ಯಕ್ರಮಗಳು ಬೆಳಗ್ಗೆಯಿಂದ ಬಹಳ ಶಿಸ್ತುಕಟ್ಟಾಗಿ ನಡೀತಾ ಇದೆ. ನೋಡಿ, ಶಾಣಗೌಡರು ಅರಿತವನು ಚಿಕ್ಕವನಾದರೇನು ಅವನು ಜಗಕ್ಕೆ ಹಿರಿಯನು ಅನ್ನುವಂತ ಒಂದು ದಾಸವಾಣಿ ಇದೆ. ವಯಸ್ಸಿನೊಳಗ ಸಣ್ಣವನಾದ್ರೂ ಕೂಡ ಅವ ಅರ್ತಿದ್ದ ಅಂತಂದ್ರೆ, ಅವನ ಬಳಿ ಬುದ್ಧಿ ಇತ್ತಂದ್ರೆ ಅವ ಜಗತ್ತಿಗೆ ದೊಡ್ಡವ ಅನ್ನುವಂತ ಮಾತನ್ನ ದಾಸರು ಹೇಳ್ತಾರೆ. ಯಾಕೆ ಶಾಣಗೌಡ ಇವತ್ತು ವಯಸ್ಸಿನೊಳಗೆ ಚಿಕ್ಕವನಾದ್ರೂ ಕೂಡ ನಮ್ಮೆಲ್ಲರ ಮಧ್ಯೆ ದೊಡ್ಡವನಾದ ಅಂತ ಕೇಳಿದ್ರೆ ಆತನ ಬುದ್ಧಿ ಎಂತದ್ದು ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕು. ಕಾರಣ ಏನು ಅಂತ ಕೇಳಿದ್ರೆ, ನೋಡಿ, ಪುಣ್ಯ ಸ್ಮರಣೋತ್ಸವಗಳನ್ನ ಬಹಳ ಕಡೆ ನಾವು ಹೋಗಿ ಅಟೆಂಡ್ ಮಾಡ್ತೀವಿ, ಎಲ್ಲ ಕಡೆ ಹೋಗಿರ್ತೀವಿ. ಎಲ್ಲ ಪುಣ್ಯ ಸ್ಮರಣೋತ್ಸವಗಳಲ್ಲಿ ಅದು ಪುಣ್ಯ ಸ್ಮರಣೋತ್ಸವನ ಅಥವಾ ಜನ್ಮ ದಿನೋತ್ಸವನ ಅನ್ನುವಂಥ ಸಂಭ್ರಮ ಮನೆ ಮಾಡಿರ್ತದೆ. ಆದ್ರೆ ನಾಗನಗೌಡರ ಪುಣ್ಯ ಸ್ಮರಣೋತ್ಸವ ಎಷ್ಟು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಕೇಳಿದ್ರೆ, ಒಂದು ಕಡೆ ಗೋದಾನ, ಮತ್ತೊಂದು ಕಡೆ ರಕ್ತದಾನ, ಮತ್ತೊಂದು ಕಡೆ ಅನ್ನದಾನ, ಇವು ಮೂರು ದಾನಗಳನ್ನ ಸೇರಿಸಿ ಇವತ್ತೊಂದು ಒಳ್ಳೆ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ಬಹುಶಃ ಇದ್ರ ಬಗ್ಗೆ ನಿಮಗೆ ಒಂದು ಮಾತು ಹೇಳಬೇಕು ಅಂತ ಕೇಳಿದ್ರೆ, ಈ ಭೂಮಿ ಮೇಲೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಯಾವುದು ಅಂತ ಕೇಳಿದ್ರೆ ಶಾಸ್ತ್ರದಲ್ಲಿ ಬರೀತಾರೆ, ಅಶ್ವದಾನ ಅತ್ಯಂತ ಶ್ರೇಷ್ಠ ದಾನ ಅಂತೆ. ಅದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಗಜದಾನ ಅಂತ ಹೇಳ್ತಾರೆ. ಅದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಭೂದಾನ, ಅದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಎಳ್ಳುದಾನ, ಅದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಸ್ವರ್ಣದಾನ, ಅದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಕನ್ಯಾದಾನ, ಅದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಕಣ್ಣುದಾನ, ಅದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಅನ್ನದಾನ, ಅದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಈ ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾಗಿರುವಂತಹ ಗೋದಾನ. ಇಂಥ ಗೋದಾನದ ಮುಖಾಂತರವಾಗಿ ಕಾರ್ಯಕ್ರಮ ಆರಂಭ ಮಾಡಿಸಿರುವಂತಹ ಶಾಣಗೌಡರು ಯಾರಿಂದ ಕಾರ್ಯಕ್ರಮ ಆರಂಭ ಮಾಡಿಸಿದ್ರು ಅಂತ ಕೇಳಿದ್ರೆ, ಇಡೀ ಕನ್ನಡ ನಾಡಿಗೆ ವಿದ್ಯೆಯನ್ನ ಕೊಟ್ಟಿರ್ತಕ್ಕಂಥ ಸಿದ್ಧಗಂಗಾ ಮಹಾಮಠದ ಪರಮ ಪೂಜ್ಯರಿಂದ ವಿದ್ಯಾದಾನ ಮತ್ತು ಅನ್ನದಾನ ಎರಡು ಒಟ್ಟಿಗೆ ಆಗಬೇಕು ಅನ್ನುವಂಥ ಕಾರಣದಿಂದ ಇವತ್ತು ಈ ಕಾರ್ಯಕ್ರಮ ಆರಂಭ ಮಾಡಿಸಿರುವಂತದ್ದು. ಇಲ್ಲಿ ನೋಡಿ, ಜನ ಸೇರಿರುವಂತದ್ದು ನೋಡಿದ್ರೆ ಬಹುಶಃ ಇದು ಎಂಥ ಜನ ಅಂತಂದ್ರೆ, ಇದು ಎಲೆಕ್ಷನ್ಗಾಗಿ ಬಂದಿರುವಂತವರಲ್ಲ, ಕಲೆಕ್ಷನ್ಗಾಗಿ ಬಂದಿರುವಂತವರಲ್ಲ, ಸೆಲೆಕ್ಷನ್ಗಾಗಿ ಬಂದಿರುವಂತವರಲ್ಲ, ಕಂದಕೂರು ಕುಟುಂಬದ ಜೊತೆ ನಮ್ಮ ಕನೆಕ್ಷನ್ ಎಂತದ್ದಿತ್ತು ಅಂತ ತೋರಿಸ್ಲಿಕ್ಕಾಗಿ ಬಂದಿರುವಂತಹ ಜನ ಇದು. ನಾಗನಗೌಡರ ಜೊತೆ ನಮ್ಮ ಕನೆಕ್ಷನ್ ತೋರಿಸ್ಲಿಕ್ಕೆ ಬಂದಿರುವಂತದ್ದು ಜನ ಇದು. ಶಾಣಗೌಡರ ಬಗ್ಗೆ ಬಹಳ ಹೇಳೋದು ಬೇಕಾಗಿಲ್ಲ. ಶಾಣಗೌಡರು ಒಂದು ಮಾತು ದುಃಖದೊಳಗೆ ಹೇಳಿದ್ರು, ಎಂತ ಕಷ್ಟದ ಪರಿಸ್ಥಿತಿಯೊಳಗೆ ನಾ ಎಷ್ಟೇ ದೂರ ಆದ್ರೂ ಕೂಡ ನಿಮ್ಮನ್ನ ನಾನು ಹೆಗಲಿಗೆ ಹಾಕೊಂಡು ಹೋಗ್ತೀನಿ ಅನ್ನುವಂತ ಮಾತನ್ನು ಹೇಳಿದ್ರು. ನಾನು ಶಾಣಗೌಡರಿಗೆ ಈ ವೇದಿಕೆ ಮುಖಾಂತರ ಹೇಳ್ತೀನಿ, ಜನರನ್ನ ಹೆಗಲಿಗೆ ಹಾಕೊಂಡು ಹೋಗ್ತಿರೋ ಏನೋ ಗೊತ್ತಿಲ್ಲ, ಆದ್ರೆ ಗುರುಮಿಟ್ಕಲ್ ಮತಕ್ಷೇತ್ರದ ಜನ ನಿಮ್ಮನ್ನ ಹೆಗಲ ಮೇಲೆ ಕೂಡಿಸ್ಕೊಂಡು ಹೋಗ್ತಾರೆ ಕೊನೆ ತನ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಾಗನಗೌಡರ ವ್ಯಕ್ತಿತ್ವ ಹೆಂಗ್ತಿತ್ತು ಅಂತ ಕೇಳಿದ್ರೆ, ರಾಜಕಾರಣಿಗಳು ಅಂತಂದ್ರೆ ಆಳುವ ಪದವಿಗಾಗಿ ಹತ್ತವರನ್ನ ನೋಡಿವಿ, ಆಳುವ ಪದವಿ ಸಿಗದಿದ್ದಾಗ ವಿಲವಿಲ ಒದ್ದಾಡಿದವರನ್ನ ನೋಡಿವಿ, ಆಳುವ ಪದವಿ ಸಿಕ್ಕಾಗ ತಕ ತಕ ಕುಣಿದವರನ್ನ ನೋಡಿವಿ. ನಾಗನಗೌಡರ 40 ವರ್ಷದ ರಾಜಕಾರಣದಲ್ಲಿ ಆಳುವ ಪದವಿಗಾಗಿ ಅಳಲಿಲ್ಲ, ಆಳುವ ಪದವಿ ಸಿಕ್ಕಾಗ ತಕ ತಕ ಕುಣಿಲಿಲ್ಲ, ಸಿಕ್ಕಿಲ್ಲ ಅಂತೇಳಿ ಅವರು ವಿಲವಿಲ ಒದ್ದಾಡಲಿಲ್ಲ. ಅಧಿಕಾರ ಇದ್ರೇನು ಇರದೇ ಇದ್ರೇನು ಸಮಚಿತ್ತದಿಂದ ಇವತ್ತು ನಡೆದುಕೊಂಡು ಬಂದಿರುವಂತದ್ರ ಫಲ ಇವತ್ತು ಸಾವಿರಾರು ಜನ ಇವತ್ತಿಲ್ಲಿ ಬಂದು ಸೇರಿರುವಂತದ್ದು. ಹಂಗಾಗಿ ಅಂತ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಇಲ್ಲಿ ನಡೆದಿರುವಂತದ್ದು. ಬಹುಶಃ ಶಾಣಗೌಡರು ಇಡೀ ಕಲ್ಯಾಣ ಕರ್ನಾಟಕದ ಅನೇಕ ಕಾರ್ಯಕ್ರಮಗಳಲ್ಲಿ ಇದೊಂದು ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.